ನಮಸ್ಕಾರ ವೀಕ್ಷಕರೇ ಜ್ಯೋತಿಷ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ನಾನು ನಾನಿವತ್ತು ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರತಕ್ಕಂತಹ ವ್ಯಕ್ತಿಗಳ ಒಂದು ಜಾತಕ ಫಲ ಯಾವ ರೀತಿ ಇರ್ತದೆ ಈ ನಕ್ಷತ್ರದಲ್ಲಿ ಜನಿಸಿರತಕ್ಕಂತಹ ವ್ಯಕ್ತಿಗಳ ಒಂದು ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಇವರು ಉದ್ಯೋಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅಥವಾ ಯಾವ ಕ್ಷೇತ್ರದಲ್ಲಿ ಮಾರ್ತಾ ಇರ್ತಾರೆ ಮತ್ತೆ ಈ ಒಂದು ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಆರೋಗ್ಯ ಸ್ಥಿತಿ ಯಾವ ರೀತಿ ಇರ್ತದೆ ಆರ್ಥಿಕ ಸ್ಥಿತಿ ಯಾವ ರೀತಿ ಇರ್ತದೆ ಆಮೇಲೆ ಮದುವೆ ವಿಚಾರದಲ್ಲಿ ಯಾವ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತ ವಧುವರರು ಇವರಿಗೆ ಸೂಟ್ ಆಗ್ತಾರೆ ಅನ್ನುವಂತ ಬಹಳಷ್ಟು ಉಪಯುಕ್ತವಾದಂತಹ ಮಾಹಿತಿಯನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂತ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೇನೆ ಮತ್ತೆ ಈಗ ನಾನು ಪೂರ್ವ ಭಾದ್ರಪದ ನಕ್ಷತ್ರದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಲ್ವಾ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲಿ ಇಪ್ಪತ್ತೇಳು ನಕ್ಷತ್ರದ ಮಾಹಿತಿ ಕೂಡ ನಿಮ್ಗೆ ಸಿಗ್ತಾ ಇದೆ ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರತಕ್ಕಂತಹ ಒಂದು ನಕ್ಷತ್ರ ಫಲವನ್ನ ನೀವು ತಿಳ್ಕೊಬಹುದು ಆಯ್ತಾ ಮತ್ತೆ ಈಗ ನಾನು ನಿಮ್ಗೆ ತಿಳಿಸ್ತಾ ಇರ್ತಕ್ಕಂಥ ಫಲ ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಸಮಾನವಾಗಿ ಅನ್ವಯ ಆಗುತ್ತೆ ಸ್ತ್ರೀ ಪುರುಷರಿಗೆ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ತಡ ಮಾಡೋದು ಬೇಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಈ ಮೊದಲಿಗೆ ನಾನು ಏನ್ ಹೇಳ್ತಾ ಇದ್ದೀನಿ ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳ ಒಂದು ಗುಣಲಕ್ಷಣ ಯಾವ ರೀತಿ ಇರುತ್ತದೆ ಅನ್ನುವಂತ ಮಾಹಿತಿ ಒಳಗೊಂಡಿರ್ತಕ್ಕಂಥದ್ದು ಇವರು ಅತ್ಯಂತ ಮಾನವೀಯತೆಯ ಗುಣಗಳನ್ನ ಒಳಗೊಂಡಿರ್ತಾರೆ ಮತ್ತು ಶಿಸ್ತಿನ ವ್ಯಕ್ತಿಗಳಾಗಿರ್ತಾರೆ ನೋಡಿ ಇವರಲ್ಲಿ ಒಂದು ಮಾನವೀಯತೆ ಆಗಿರ್ತಕ್ಕಂಥ ಕೆಲವೊಂದು ಸೂಕ್ಷ್ಮವಾದಂತ ಗುಣಗಳಿರ್ತವೆ ಸ್ವಲ್ಪ ಎಲ್ಲೋ ಏನೋ ಅಚಾತುರ್ಯ ಆಗ್ತಾ ಇದೆ ಎಲ್ಲೋ ಯಾರಿಗೋ ಅನ್ಯಾಯ ಆಗ್ತಾ ಇದೆ ಯಾರಿಗೋ ಮೋಸ ಮಾಡ್ತಾ ಇದ್ದಾರೆ ಅಥವಾ ಯಾವುದೋ ಒಂದು ಪಶು ಪ್ರಾಣಿ ಪಕ್ಷಿ ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಇವರ ಮನಸ್ಸು ಮಿಡಿತದೆ ಅದಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾರೆ ಮತ್ತು ಇವರು ಸಮಾಜದಲ್ಲಿ ಬಹಳ ಶಿಸ್ತಿನಿಂದ ಗತ್ತಿನಿಂದ ಇರತಕ್ಕಂತಹ ವ್ಯಕ್ತಿ ಅಂತಾನೆ ಹೇಳ್ಬೋದು ಆಮೇಲೆ ಇವರು ಬೇರೆಯವರಿಂದ ಕೆಲಸ ಪಡೆಯುವುದರಲ್ಲಿ ಬಹಳಷ್ಟು ಜಾಣರಾಗಿರ್ತಾರೆ ಯಾಕಂತಂದ್ರೆ ಒಂದು ಚಾತುರ್ಯ ಇರುತ್ತೆ ಇವರು ಎಲ್ಲೇ ಹೋಗ್ಲಿ ಯಾವುದೇ ಕ್ಷೇತ್ರದಲ್ಲಿ ಹೋಗ್ಲಿ ಪರಿಚಯ ಬೇಗ ಮಾಡ್ಕೋತಾರೆ ಜನಗಳಿಗೆ ಬೇಗ ಹೊಂದ್ಕೋತಾರೆ ಮತ್ತು ಇವ್ರಿಗೆ ಬರೀ ಕೈಯಿಂದ ಬಿಟ್ಟರು ಕೂಡ ಏನೋ ಒಂದು ಸೃಷ್ಟಿ ಉದ್ಯೋಗ ಉದ್ಯೋಗಾವಕಾಶ ಸೃಷ್ಟಿ ಮಾಡ್ಕೊತಾರೆ ಏನೋ ಒಂದು ಇವರ ಬುದ್ಧಿಶಕ್ತಿಯಿಂದ ಅಲ್ಲಿ ಬಚಾವಾಗಿ ಬರುವಂತಹ ಒಂದು ಚಾಣಕ್ಷತ ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದ್ಕಿಂತ ಮುಂಚೆ ಒಂದು ಜಿಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ ನೋಡ್ಕೊಂಬರೋಣ ಬನ್ನಿ ಬನ್ನಿ ಜಿಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ವೀಕ್ಷಕರೇ ಈ ಜಾತಕ ತುಂಬ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರತಕ್ಕಂತ ಜಾತಕ ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸಿಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ ಉಳ್ಳರು ಅಂತಾರೆ ಆಮೇಲೆ ಇವರು ಏನಿರುತ್ತೆ ಶಾಂತರಹಿತವಾಗಿರ್ತಕ್ಕಂತಹ ಜೀವನ ನಡೆಸುವಂತಹದ್ದು ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಇರತಕ್ಕಂಥದ್ದು ಯಾಕಂತಂದ್ರೆ ಯಾವತ್ತಿಗೂ ಇವರು ಶಾಂತಿ ಪ್ರಿಯ ಯಾವಾಗಲೂ ಈ ಗಡಬಣೆ ಇರುವಂಥದ್ದು ಕಿರಿಕಿರಿ ಇರುವಂಥದ್ದು ಸಮಸ್ಯೆ ಇರುವಂಥದ್ದು ಕಿಕ್ಕಿರಿದ ಜನ್ಮಗಳ ವಾತಾವರಣ ಇರುವಂಥದ್ದು ಈ ರೀತಿ ತಡೆಯೋದಿಲ್ಲ ಇವರು ಇವರು ಯಾವತ್ತಿಗೂ ಏಕಾಂತದಲ್ಲಿರಬೇಕು ಶಾಂತತವಾದಂಥ ಜೀವನ ನಡೆಸಬೇಕು ಮತ್ತೆ ಧಾರ್ಮಿಕ ಆಸಕ್ತಿ ಈ ಬಹಳಷ್ಟು ಇದ್ರೂ ಕೂಡ ಆಧ್ಯಾತ್ಮಿಕದಲ್ಲೂ ಕೂಡ ಬಹಳ ಒಲವು ಇರತಕ್ಕಂತಹ ವ್ಯಕ್ತಿಗಳು ಈ ಒಂದು ಪೂರ್ವಭಾದ್ರಪದ ನಕ್ಷತ್ರದ ಹುಟ್ಟಿರತಕ್ಕಂತಹ ವ್ಯಕ್ತಿಗಳು ಇನ್ನು ಇವರು ಈ ಶಿಕ್ಷಣಕ್ಕೆ ಅಪಾರವಾಗಿರತಕ್ಕಂತ ಗೌರವ ನೀಡ್ತಾರೆ ಮತ್ತು ಬಹಳಷ್ಟು ಜನ ತತ್ವಶಾಸ್ತ್ರದ ಪಂಡಿತರು ತತ್ವಗಳನ್ನ ವೇದಗಳನ್ನ ಉಪನಿಷತ್ತುಗಳನ್ನು ಮತ್ತು ತರ್ಕಗಳನ್ನ ಶಾಸ್ತ್ರಗಳನ್ನ ಅಧ್ಯಯನ ಮಾಡಿರ್ತಾರೆ ಬಹಳಷ್ಟು ಚೆನ್ನಾಗಿ ಇವರು ಶಿಕ್ಷಣಕ್ಕೆ ಒತ್ತನ್ನ ಕೊಡ್ತಕ್ಕಂಥವರು ಪೂರ್ವ ಭಾಗದ ನಕ್ಷತ್ರ ಇನ್ನು ಇವರು ಈ ಕಾನೂನು ಅಥವಾ ಈ ಯಂತ್ರೋಪಕರಣಗಳ ತಯಾರಿಲ್ಲೇ ಬಹಳಷ್ಟು ಸಕ್ಸಸ್ ಕಂಡಿರ್ತಾರೆ ಕೆಲವೊಂದು ಜನ ಇನ್ನು ಈ ಏನಿರ್ತದೆ ಅಂತಂದ್ರೆ ಈ ಉದಯವಾಗುವಂತಹ ವಿಚಾರದಲ್ಲಿ ಮಹಾದಾನಿಗಳು ನಿಷ್ಕಲ್ಮಷ ಮನಸ್ಸಿನವರು ಯಾರೋ ಬೆಳಿತಾ ಇದ್ದಾರೆ ಅಥವಾ ಈ ಉದಯವಾಗ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಒಂದು ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿತ್ವ ಬೆಳೆಯುವಂತವರಿಗೆ ಬೆಳೆಸುವಂತಹ ವ್ಯಕ್ತಿತ್ವ ಸಹಾಯ ಮಾಡುವಂತಹ ವ್ಯಕ್ತಿತ್ವ ಸೂಕ್ಷ್ಮವಾದಂತಹ ಮನಸ್ಥಿತಿ ಇನ್ನು ಕೆಲವೊಂದು ಜನ ಈ ಸಂಗೀತ ಕಲೆ ಸಾಹಿತ್ಯದಲ್ಲಿ ಬಹಳಷ್ಟು ಅಭಿರುಚಿಯನ್ನು ಹೊಂದಿರ್ತಾರೆ ಒಂದು ಒಳ್ಳೆ ಸಾಂಗ್ ಇದೆ ಅಂತಂದ್ರೆ ಕಿವಿಕೊಟ್ಟು ಕೇಳ್ಬಿಡ್ತಾರೆ ಮನಸ್ಸು ಅದರಲ್ಲಿ ತಲ್ಲೀನವಾಗಿ ಅದರಲ್ಲಿ ಅದರಲ್ಲಿ ಬಿಡ್ತಾರೆ ಅಂತಹ ಒಂದು ವ್ಯಕ್ತಿತ್ವ ಇನ್ನು ಈ ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಈ ಪೂರ್ವಭಾದ್ರದ ನಕ್ಷತ್ರಕ್ಕೆ ನಾಲ್ಕು ಚರಣಗಳಲ್ವಾ ಸಸುದನ್ನುವಂತಹ ನಾಲ್ಕು ಚರಣಗಳು ಈ ನಾಲ್ಕು ಚರಣಗಳು ಯಾವ ರೀತಿ ಇರುತ್ತೆ ಅನ್ನುವಂತಹ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಚಾರ ನೋಡೋದಾದ್ರೆ ಈ ಪ್ರಥಮ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ತಮ್ಮನ್ನ ದೈಹಿಕ ಶಕ್ತಿಯ ಜೊತೆಗೆ ಮಾನಸಿಕ ಶಕ್ತಿಯು ಕೂಡ ವೃದ್ಧಿ ಮಾಡಿಕೊಂಡಿರ್ತಾರೆ ದೈಹಿಕ ಮಾನಸಿಕ ಶಕ್ತಿಯಲ್ಲಿ ಬಹಳಷ್ಟು ಪವರ್ಫುಲ್ ಆಗಿರ್ತಾರೆ ಮೊದಲನೇ ಚರಣದಲ್ಲಿ ಹುಟ್ಟಿರೋರು ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಮಾಜಕ್ಕೆ ಉತ್ತಮ ಕಾರ್ಯಗಳನ್ನ ಮಾಡಿ ಎಲ್ಲರಿಗೂ ಆದರ್ಶ ವ್ಯಕ್ತಿಗಳನ್ನಾಗಿ ಗುರುತಿಸ್ಕೊಳ್ತಾರೆ ಸಮಾಜದಲ್ಲಿ ಒಳ್ಳೆ ಇರುತ್ತೆ ಇನ್ನು ತೃತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಹೊಸ ಸಂಶೋಧನೆಗಳನ್ನ ಮಾಡ್ತಾರೆ ಇನ್ನು ಕೊನೆ ಚರಣದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿ ತಮ್ಮ ಅದ್ಭುತ ವಿಚಾರಧಾರೆಗಳನ್ನ ಜನರ ಎದುರಿಗೆ ಪ್ರಸ್ತುತ ಪಡಿಸ್ತಾರೆ ಜನಗಳಿಗೆ ಉಪಯೋಗ ಆಗೋ ತರ ಇವರು ಜೀವನ ಶೈಲಿ ಇರುತ್ತೆ ಅನ್ನುವಂಥದ್ದು ಕಂಡು ಬರುತ್ತೆ ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವಗಳು ವೀಕ್ಷಕರೇ ಯಾಕಂತಂದ್ರೆ ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಮೊದಲ ಮೂರು ಚರಣಗಳು ಕುಂಭರಾಶಿಯಲ್ಲಿ ಬಂದ್ರೆ ಕೊನೆಯ ಚರಣ ಮೀನರಾಶಿಯಲ್ಲಿ ಬರತಕ್ಕಂಥದ್ದು ಮತ್ತೆ ಈ ರಾ ಈ ಒಂದು ನಕ್ಷತ್ರದಲ್ಲಿ ಜನಿಸಿರತಕ್ಕಂತಹ ವ್ಯಕ್ತಿಗಳ ಉದ್ಯೋಗ ಯಾವ ರೀತಿ ಇರುತ್ತೆ ಯಾವ ಕ್ಷೇತ್ರದಲ್ಲಿ ಇವರು ಉದ್ಯೋಗ ಮಾಡ್ತಾ ಇರ್ತಾರೆ ಅಥವಾ ಈಗ ಏನಾದ್ರೂ ನೀವು ಹೊಸ ಉದ್ಯೋಗ ಟ್ರೈ ಮಾಡ್ತಾ ಇದ್ರೆ ಅಂತಂದ್ರೆ ಯಾವ ಕ್ಷೇತ್ರದಲ್ಲಿ ಟ್ರೈ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಈ ಒಂದು ಮಾಹಿತಿ ಬಹಳ ಉಪಯುಕ್ತವಾಗಿದೆ ಏನಾಗುತ್ತೆ ಇವರು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಒಂದು ಸಾಧನೆ ಮಾಡ್ತಾರೆ ತಜ್ಞರಾಗಿರ್ತಾರೆ ಮತ್ತು ಬಹಳ ಮುಂಚೂಣಿಯಲ್ಲಿರ್ತಾರೆ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಾಗಬಹುದು ಇನ್ನು ಈ ಸರ್ಕಾರದ ಹುದ್ದೆಗಳನ್ನ ಪಡೆದುಕೊಳ್ಳೋದ್ರಲ್ಲಿ ಬಹಳ ನೆಸ್ಸಿಂಹದ ಇವರು ಯಾಕಂತಂದ್ರೆ ಆಲ್ಮೋಸ್ಟ್ ಬಹಳಷ್ಟು ಜನ ಸರ್ಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಇನ್ನು ಉತ್ತಮವಾಗಿರುವಂತಹ ಹಣಕಾಸು ತಜ್ಞರು ಈ ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಬಹುದು ಬುದ್ಧಿವಂತರು ವ್ಯಾಪಾರ ಉದ್ಯೋಗದಲ್ಲಿ ಬಹಳ ಚಾತುರ್ಯತೆಯನ್ನು ಹೊಂದಿರತಕ್ಕಂಥದ್ದು ಇನ್ನು ಈ ಸಾರ್ವಜನಿಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಇನ್ನೂ ಒಂದಿಷ್ಟು ಜನ ಆದ್ರೆ ಈ ಆಸ್ಪತ್ರೆಯಲ್ಲಿ ಕೆಲಸ ಮಾಡಬಹುದು ಅಥವಾ ಡಾಕ್ಟರ್ ಆಗಿ ಕೆಲಸ ಮಾಡಬಹುದು ಗೆ ಸಂಬಂಧಪಟ್ಟಂತ ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಬಹುದು ಇನ್ನು ಈ ಉತ್ತಮವಾಗಿರುವಂತ ದೈಹಿಕ ತಜ್ಞರು ಇನ್ನು ಈ ಪುಸ್ತಕಗಳ ಮಾರಾಟಗಾರರು ಅಥವಾ ಪುಸ್ತಕ ಲೇಖಕರು ಆಗಿರಬಹುದು ಇನ್ನು ಈ ಬಹಳಷ್ಟು ವ್ಯಾಪಾರ ಉದ್ಯೋಗದಲ್ಲಿ ಬಹಳಷ್ಟು ಇವರು ಸೂಟ್ ಆಗ್ತಾರೆ ಇನ್ನು ಕೆಲವೊಂದು ಜನ ಕೃಷಿಯಲ್ಲೂ ಕೂಡ ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು ಕಂಡು ಬರುತ್ತೆ ಇವರು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತಾರೆ ಉದ್ಯೋಗದ ಮೇಲೆ ಬಹಳಷ್ಟು ಆಸಕ್ತಿ ಇರ್ತದೆ ಕೆಲವೊಂದು ಜನರಿಗೆ ದುರದೃಷ್ಟ ವಶದ್ದು ಏನಾಗುತ್ತೆ ಸ್ವಲ್ಪ ಉದ್ಯೋಗದಲ್ಲಿ ಏನಿರುತ್ತೆ ನೆಮ್ಮದಿ ಇರೋದಿಲ್ಲ ಮತ್ತು ಉದ್ಯೋಗಗಳನ್ನ ಹರಿಸಿ ಹೋಗ್ಬೇಕಾಗ್ತದೆ ಬಟ್ ಈ ಬಹಳಷ್ಟು ಕಷ್ಟಪಟ್ಟು ಉದ್ಯೋಗಕ್ಕೆ ಬಂದಿರ್ತಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ ಹಾಗಿದ್ರೆ ಮುಂದಿನ ವಿಚಾರ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು ಇವ್ರಿಗೆ ಆರೋಗ್ಯ ವಿಚಾರವಾಗಿ ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳಿಗೆ ಸ್ವಲ್ಪ ಏನಾಗುತ್ತೆ ಆಗಾಗ ಗುರಿ ಆಗ್ತಾರೆ ಇವರು ಅಂದ್ರೆ ಜಬ ಜ್ವರ ಕೆಮ್ಮು ನೆಗಡಿ ಈ ರೀತಿಯಾದಂತಹ ಸಮಸ್ಯೆಗಳು ಆಗಾಗ ದೇಹದ ಮೇಲೆ ಏನಾಗುತ್ತೆ ಗುಳ್ಳೆಗಳು ಅಥವಾ ಗಡ್ಡೆಗಳಾಗುವಂತ ಸಾಧ್ಯತೆ ಇರ್ತದೆ ಸ್ಕಿನ್ ಅಲರ್ಜಿ ಇರುತ್ತೆ ಕೆಲವೊಂದು ಜನರಿಗೆ ಅಥವಾ ಅಲ್ಲೆಲ್ಲೆಲ್ಲ ಗುಳ್ಳೆಗಳಾಗಿರ್ತವೆ ಕೆಲವೊಂದು ಜನರಿಗೆ ಗಡ್ಡೆಗಳು ಆಗಬಹುದು ಇನ್ನು ಈ ಎಲುಬು ಕೀಲುಗಳನ್ನ ಸ್ವಲ್ಪ ಅತಿಯಾಗಿ ನೋವಿರುತ್ತೆ ಕೆಲವೊಂದು ಜನರಿಗೆ ಮತ್ತು ಅತಿಯಾದ ಹೃದಯ ಬಡಿತ ಜಾಸ್ತಿ ಇರ್ತದೆ ರಕ್ತದೊತ್ತಡ ಜಾಸ್ತಿ ಇರ್ತದೆ ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳನ್ನ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಹೋಗ್ಬೇಡಿ ಎಂಟರ್ ನಾನು ಹುಟ್ಟಿದ ಯಾಕಂತಂದ್ರೆ ಇಡೀ ಜೀವನ ಜೀವಮಾನದಲ್ಲಿ ಬರತಕ್ಕಂಥ ಸಮಸ್ಯೆಗಳನ್ನ ಹೇಳ್ತಾ ಇರೋದು ಹಾಗಾಗಿ ಆರೋಗ್ಯ ವಿಚಾರದಲ್ಲಿ ಬಹಳಷ್ಟು ನೀವು ಗಮನವನ್ನು ಒಳ್ಳೆಯದು ಬನ್ನಿ ಆಗಿದ್ರೆ ಮುಂದಿನ ವಿಚಾರ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಮಾಹಿತಿ ಯಾವುದು ಅಂತಂದ್ರೆ ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಹುಡುಗಿಯರಿರ್ಬೋದು ಹುಡುಗರಿರ್ಬೋದು ವರ ಕನ್ಯೆಗಳಿಗೆ ಯಾವ ನಕ್ಷತ್ರದವರು ಸೂಟ್ ಆಗ್ತಾರೆ ಅನ್ನುವಂಥ ಮಾಹಿತಿ ಅದಕ್ಕಿಂತ ಮುಂಚೆ ವೀಕ್ಷಕರೇ ಈಗ ನಾನು ತಿಳಿಸಿರ್ತಕ್ಕಂಥ ಮಾಹಿತಿ ಬಹಳಷ್ಟು ನಿಮಗೆ ಉಪಯುಕ್ತ ಆಗಿದೆ ಅಂತ ನಾನು ಅನ್ಕೋತೀನಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಯಾಕಂತಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡ್ಬೇಕು ನೀವು ಇಲ್ಲಾಂತಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ದು ವೇಸ್ಟ್ ಆಗುತ್ತೆ ಯಾಕಂದ್ರೆ ನೋಟಿಫಿಕೇಶನ್ ಬರೋದ್ರಿಂದ ನಾವು ಮುಂದೆ ಮಾಡುವಂತ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಮೊದಲೇ ಬರುತ್ತೆ ಕಾಯಿ ಚಂದದ ನಿರಂತರವಾಗಿ ನಮ್ ಜೊತೆ ಇರ್ಬೋದು ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಒಂದು ಹುಡುಗರಿಗೆ ಯಾವ ತರದ ಒಂದು ಹೊರಗಳ ಸೂಟ್ ಆಗ್ತಾರೆ ಕಣ್ಣೀರು ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತ ಹುಡುಗರಿಗೆ ಹೇಳ್ತಾ ಇದ್ದೇನೆ ಕನ್ನೆಯರು ಯಾವ ನಕ್ಷತ್ರದಲ್ಲಿ ಇರಬೇಕು ಅಂತಂದ್ರೆ ರೋಹಿಣಿ ಮತ್ತೆ ಭರಣಿ ಮೃಗಶಿರ ಮತ್ತೆ ಮಘ ಪೂರ್ವ ಪಾಲ್ಗುಣಿ ಅನುರಾಧ ಮೂಲ ಪೂರ್ವ ಶ್ರವಣ ಧನಿಷ್ಠ ಮತ್ತು ಉತ್ತರ ಭಾದ್ರಪದ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಹುಡುಗಿಯರು ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಹುಡುಗರಿಗೆ ಸೂಟ್ ಆಗ್ತಾರೆ ಚೆನ್ನಾಗಿರುತ್ತೆ ಅದೇ ರೀತಿಯಾಗಿ ಈ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಕನ್ಯರಿಗೆ ಅಂದ್ರೆ ಹುಡುಗಿಯರಿಗೆ ಯಾವ ತರದಿಂದ ವರಗಳು ಸೂಟ್ ಆಗ್ತಾರೆ ಅಂತಂದ್ರೆ ರೋಹಿಣಿ ಮೃಗಶಿರ ಪುಷ್ಯ ಆಶ್ಲೇಷ ಚಿತ್ತ ಸ್ವಾತಿ ಅನುರಾಧ ಪೂರ್ವಶಾರ ಶ್ರವಣ ಧನಿಷ್ಠ ಶತವಿಷ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಹುಡುಗರು ಈ ಒಂದು ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಕನಿಯರಿಗೆ ಬಹಳ ಚೆನ್ನಾಗಿ ಸೌಧ ಆಗ್ತಾರೆ ವೀಕ್ಷಕರೇ ಅಂತೂ ಈ ಒಂದು ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಸ್ನೇಹಜೀವಿಗಳು ಭಾವಜೀವಿಗಳು ಒಳ್ಳೆಯ ಒಂದು ಸ್ನೇಹಿತರು ಅಂತಾನೆ ಹೇಳ್ಬೋದು ಅಹ್ ಬಹಳ ಕಷ್ಟಪಟ್ಟಿರ್ತಾರೆ ಜೀವನದಲ್ಲಿ ಕಷ್ಟಪಟ್ಟು ಮುಂದೆ ಬಂದಿರ್ತಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ ಒಳ್ಳೇದಾಗ್ಲಿ ತಾ ಅನ್ನಪೂರ್ಣೇಶ್ವರಿ ಸಕಲಷ್ಟೈಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನ ಸುಖಿನ ಒಬ್ಬವಂತು